ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ದಿನಚರಿ ಅಂದರೆ ಇದು ಟ್ಯೂಸ್ಡೇ, ಅಂದರೆ ಮಂಗಳವಾರದ ವ್ಲಾಗು. ಬೆಳಗ್ಗೆ ಎದ್ದ ತಕ್ಷಣವೇ ನನ್ನ ದಿನ ಶುರುವಾಗೋದು ನನ್ನ ಗಿಡಗಳನ್ನು ಹತ್ತಿರ ಹೋಗಿ, ಎಲ್ಲ ಗಿಡಗಳ ಹತ್ರ ಹೋಗಿ ಏನಾದರೂ ವೇಸ್ಟ್ ಹುಲ್ಲುಗಳಿದ್ದರೆ ಅದನ್ನೆಲ್ಲ ಕಿತ್ತಾಕಿ, ಹಾಗೆ ಗಿಡಗಳ ಹತ್ರ ಹೋಗಿ ತಿರುಗಾಡ್ತಾ ಬಂದರೆ ಮೈಂಡು ಮನಸ್ಸು ಫ್ರೆಶ್ ಆಗುತ್ತೆ ಅಂತ ನಾನು ಎಲ್ಲ ವಿಡಿಯೋಗಳಲ್ಲೂ ಹೇಳ್ತಾ ಇರ್ತೀನಿ. ಹಾಗೆ ಎಲ್ಲ ಗಿಡಗಳ ಹತ್ರ ಹೋಗಿ ಸ್ವಲ್ಪ ನೋಡ್ತಾ ಬಂದು ಹಾಗೆ ಬಾಗಿಲು ಕಸ ಹೊಡೆದು rangoli ಹಾಕಿ ಒಳಗಡೆ ಹೋಗ್ತೀನಿ. ನೋಡ್ಬೋದು, rangoli ಹಾಕಿ ಬಾಗಿಲು ಕಸ ಹೊಡೆದ್ರೆ ದಿನ ತುಂಬ ಚೆನ್ನಾಗಿ ಫ್ರೆಶ್ ಫ್ರೆಶ್ ಆಗಿ ಶುರುವಾಗುತ್ತೆ ಅನ್ನೋದು ನನ್ನ ಮನಸ್ಸಿನ ಭಾವನೆ. ಅದರಿಂದ ನಾನು ಬೇಗನೆ ಎದ್ದು ಬಾಗಿಲಿಗೆ rangoli ಇಟ್ಟು ಆಮೇಲೆ ಒಳಗಡೆ ಹೋಗ್ತೀನಿ. ಇವತ್ತಿನ ದಿನ ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದು ಬಾಗಿಲಿಗೆಲ್ಲ rangoli ಹಾಕ್ತಾಯಿದ್ದೀನಿ. ದೇವಸ್ಥಾನ ಅಂದರೆ ನಮ್ಮೂರಲ್ಲೇ ಒಂದು 5ರಿಂದ 6 ದೇವಸ್ಥಾನಗಳಿವೆ. ಎಲ್ಲ ದೇವಸ್ಥಾನಗಳು ಇಲ್ಲೇ ಇದ್ದಾವೆ. ಅಂದರೆ ನಮ್ಮ ಮನೆದೇವರು ಕೂಡ ನಮ್ಮೂರಲ್ಲೇ ಇದೆ. ಅದಕ್ಕೋಸ್ಕರ ನಾವು ಯಾವುದೇ ದೇವಸ್ಥಾನ ಆಗಲಿ ಸ್ವಲ್ಪ ನಮ್ಮೂರಲ್ಲೇ ಜಾಸ್ತಿ ದೇವ್ರನ್ನ, ಅಂದರೆ ನಮ್ಮ ದೇವರುಗಳು ನಮ್ಮೂರಲ್ಲೇ ಶಕ್ತಿ ದೇವತೆ, ಗ್ರಾಮ ದೇವತೆ ಮತ್ತು ಆಂಜನೇಯ, ರಂಗನಾಥ ಸ್ವಾಮಿ, ಲಿಂಗಪ್ಪ ಸ್ವಾಮಿ, ಈ ದೇವರುಗಳೆಲ್ಲ ನಮ್ಮೂರಲ್ಲೇ ಇರೋದ್ರಿಂದ ನಮಗೆ ದೇವಸ್ಥಾನಕ್ಕೆ ಯಾವಾಗಲಾದರೂ ಹೋಗಬೇಕು ಅನ್ಸಿದ್ರೆ ದಿಢೀರನ್ನು ಹೋಗಿ ಬರ್ಬೋದು. ಬೆಳಗ್ಗೆ, ಸಾಯಂಕಾಲ, ಸಂಜೆ ಪೂಜೆ ಇರುತ್ತಲ್ಲ, ಯಾವಾಗ ಬೇಕಾದರೂ ಹೋಗ್ಬೋದು. ಅದರಿಂದ ಇವತ್ತು ಬೆಳಗ್ಗೆ ಪೂಜೆಗೆ ಮಂಗಳವಾರ ನಮ್ಮ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಬೇಗ ಬೇಗ ಕೆಲಸ ಮುಗಿಸೋಣ ಅಂತ ಹೇಳಿ 11 ಗಂಟೆ ಒಳಗೆ, ತೀರಾ ಬಿಸಿಲತ್ತಲ್ಲಿ ಹೋಗೋಕ್ಕಾಗಲ್ಲ, 10 ಗಂಟೆ ಒಳಗಡೆ ದೇವಸ್ಥಾನಕ್ಕೆ ಹೋಗಿ ಬಂದರೆ, ಇಲ್ಲ ಸಂಜೆ 6 ಗಂಟೆ ಮೇಲೆ ಹೋದರೆ ಮನಸ್ಸು ಒಂದು ಸ್ವಲ್ಪ ಸಮಾಧಾನ ಅನಿಸುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೀನಿ. ಒಳಗಡೆ ಬಂದು ರಾತ್ರಿ ಎಲ್ಲ ಗಿಡಗಳನ್ನೆಲ್ಲ ಸಿಂಕಲ್ಲಿ ಒಳಗಡೆ ಇಟ್ಟಿರ್ತಕ್ಕಂಥ ಗಿಡಗಳನ್ನ ಸಿಂಕಿಗೆ ಇಟ್ಟು ನೀರು ಹಾಕಿರ್ತೀನಿ, ನೀರೆಲ್ಲ ಸೋರ್ಕೊಂಡಿರುತ್ತೆ ಅಂತ ಅವನ್ನೆಲ್ಲ ಎತ್ತಿಟ್ಟು, ಮತ್ತು ಬಿಸಿನೀರು ಕುಡಿದು, ಬಿಸಿನೀರು ನಮ್ಮ ಮನೆಯವ್ರಿಗೂ ಕೂಡ ಬಿಸಿನೀರು ಕೊಟ್ಟು, ನಾನು ಕೂಡ ಬಿಸಿನೀರು ಕುಡಿದು ದಿನಾನ ಶುರು ಮಾಡಿದೆ. ಮತ್ತು ಇವತ್ತು ತಿಂಡಿಗೆ ದೋಸೆ ಮಾಡೋಣ ಅಂತೇಳಿ ದೋಸೆ ಬ್ಯಾಟರ್ನ ರೆಡಿ ಮಾಡಿದ್ದೆ. ಸ್ವಲ್ಪ ಉಪ್ಪು, ಸೋಡಾ, ಸಕ್ಕರೆ ಇದನ್ನೆಲ್ಲ ಹಾಕಿ ನೀರು ಹಾಕಿ ಹದವಾಗಿ ಬ್ಯಾಟರ್ನ ರೆಡಿ ಮಾಡಿಟ್ಕೊಂಡು ದೋಸೆಗೆ ಇವತ್ತು ಮಿಕ್ಸ್ ತರಕಾರಿ ಪಲ್ಯ ಮಾಡೋಣ ಅಂತ ಹೇಳಿ ಎಲ್ಲ ತರಕಾರಿನೆಲ್ಲ ಹಚ್ಚಿಟ್ಕೊಳ್ಳೋಣ ಅಂತೇಳಿ. ದೋಸೆಗೆ ಬರೀ ಪಲ್ಯ ಮಾಡಿದ್ರೆ ಇಷ್ಟ ಆಗಲ್ಲ ನಮಗೆ. ದೋಸೆಗಾಗಿ ಇಡ್ಲಿಗಾಗಲಿ ಚಟ್ನಿ ಮತ್ತು ಪಲ್ಯ ಎರಡೂ ಕೂಡ ಇದ್ರೇ ಅದು ನಮಗೆ ಇಷ್ಟ ಆಗೋದು. ಬರೀ ಪಲ್ಯನಾಗಲಿ ಬರೀ ಚಟ್ನಿನಾಗಲಿ ನಾವು ಯಾವತ್ತೂ ಮಾಡಲ್ಲ, ಎರಡನ್ನೂ ಕೂಡ ಮಾಡ್ತೀವಿ. ಇವಾಗೆಲ್ಲ ಬ್ಯಾಟರ್ನ ರೆಡಿ ಮಾಡಿಟ್ಕೊಂಡು ತರಕಾರಿನ ಕೂಡ ಹಚ್ಚಿಟ್ಕೊಂಬಿಡೋಣ ಅಂತೇಳಿ ಹಚ್ಚಿಟ್ಕೊಂಡಿದ್ದೀನಿ. ಮಿಕ್ಸ್ ತರಕಾರಿ ಪಲ್ಯನ ಕುಕ್ಕರಲ್ಲಿಟ್ಟು ಮಾಡಿದ್ರೆ ಜಾಸ್ತಿ ಎಲ್ಲ ಬೆಂದಂಗಾಗುತ್ತೆ. ಬಟಾಣಿ ಮತ್ತು ಮಿಕ್ಸು ಪಲ್ಯ ಮಾಡಿ ನಾನು ಅದನ್ನು ಪ್ಯಾನಲ್ಲೇ ಸ್ವಲ್ಪ ಬೇಯೋದು ಕಡಿಮೆ ಬೆನ್ಸಿದ್ರೆ ತರಕಾರಿ, ಯಾವುದೇ ತರಕಾರಿ ಟೇಸ್ಟು ಹಾಗೆ ಉಳ್ಕೊಳುತ್ತೆ. ಎಲ್ಲ ಬೆಂದ್ಬಿಟ್ರೆ ವಿಟಮಿನ್ಸ್ಗಳು ಎಲ್ಲ ಬೆಂದು ಹೋಗುತ್ತೆ. ಅದಕ್ಕೋಸ್ಕರ ಬಾಯಿ ಮುಚ್ಚಿ ಸ್ವಲ್ಪ ಕೂಗಿಸ್ತಲೇ ಅದೇ ಪ್ಯಾನಲ್ಲಿ ಬೇಯಿಸೋಣ ಅಂತ ಹೇಳಿ ತರಕಾರಿ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಚಟ್ನಿಗೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಎರಡನ್ನೂ ಇನ್ನೂ ತರಕಾರಿ ಒಗ್ಗರಣೆ ಹಾಕಿ ಪಲ್ಯ ಮತ್ತು ಚಟ್ನಿನ ರೆಡಿ ಮಾಡಿಕೊಂಡು ನೋಡಿ, ಇವಾಗ ಪಲ್ಯ ತರಕಾರಿ ಎಲ್ಲ ಹಾಕ್ಬಿಟ್ಟು ಪಲ್ಯ ಚೆನ್ನಾಗಿ ಬೇಗ ಬೇಗ, ಅಂದರೆ ಟೈಮು ನಮಗೆ ಎಷ್ಟು ಇಂಪಾರ್ಟೆಂಟ್ ಅಂದರೆ ಸ್ವಲ್ಪ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆದರೂ ಹೇಳೋದಾಗಲಿ ಇಲ್ಲ ಮಾಡೋ ಕೆಲಸದಲ್ಲಾಗಲಿ ಚೇಂಜ್ ಆದರೆ ಇನ್ನು ಸಂಜೆವರೆಗೂ ಕೆಲಸಗಳೇ ಸಾಗಲ್ಲ. ಹಳ್ಳಿ ಕಡೆಗಂತೂ ಇದೇ ಕೆಲಸ ಅಂತಾರಲ್ಲ, ದಿಢೀರ್ ದಿಢೀರನ್ ಕೆಲಸ ಬರುತ್ತೆ, ಇಲ್ಲ ದಿಢೀರನ್ ಯಾರೋ ಬಂದು ಕೂತ್ಕೊಂತಾರೆ, ಒಂದು ಅರ್ಧ ಗಂಟೆ ಅವ್ರ ಜೊತೆ ಮಾತೇ ಆಡಬೇಕಾಗುತ್ತೆ. ಈ ರೀತಿ ಇರೋದ್ರಿಂದ ನಮ್ಮ ಕೆಲಸಗಳನ್ನ ಬೆಳಗ್ಗೆ ಎದ್ದು ಪೋಸ್ಟ್ಪೋನ್ ಮಾಡೋ ಹಾಗೆ ಇಲ್ಲ, ಎಲ್ಲ ಕೆಲಸಗಳನ್ನೂ ಬೇಗ ಬೇಗ ರೆಡಿ ಮಾಡ್ಕೊಬೇಕು. ಇವಾಗ ಚಟ್ನಿಗೆಲ್ಲ ಹಾಕಿಟ್ಕೊಂಡಿದ್ದೆ, ಚಟ್ನಿನೂ ಕೂಡ ರುಬ್ಬಿದ್ದಾಯಿತು. ಇವಾಗ ಟೊಮೊಟೊನ ಸೇರಿಸಿ ಪಲ್ಯಕ್ಕೆ, ಬೇರೆ ತರಕಾರಿ ಎಲ್ಲ ಬೇಗ ಬೇಯೋದಿಲ್ಲ, ಟೊಮೊಟೊ ಸ್ವಲ್ಪ ಬೇಗ ಬೇಯುತ್ತಲ್ಲ, ಅದರಿಂದ ಆ ತರಕಾರಿ ಸ್ವಲ್ಪ ಬೆಂದ ಮೇಲೆ ಟೊಮೊಟೊನ ಸೇರಿಸಿ ಹಾಗೆ ಇನ್ನೊಂದು ಸ್ವಲ್ಪ ಇನ್ನೊಂದು ಸೆಕೆಂಡ್ ಒಂದು 2 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ತರಕಾರಿ ಎಲ್ಲ ಬೇಯುತ್ತೆ. ಬೆಂದ ಮೇಲೆ ಮಸಾಲೆನ, ರುಬ್ಬಿರ್ತಕ್ಕಂಥ ಮಸಾಲೆನ ಹಾಕಿ ಉಪ್ಪನ್ನು ಹಾಕಿ ಕೈ ಆಡಿದ್ರೆ ಪಲ್ಯ ಕೂಡ ರೆಡಿಯಾಯಿತು. ಇದ್ರ ಜೊತೆಯೇ ದೇವಸ್ಥಾನಕ್ಕೆ ಹೋಗಿ ಅಲ್ಲೊಂದು 10 ನಿಮಿಷ ಅರ್ಧ ಗಂಟೆ ಕೂತು ಮಾತಾಡಿ ಬಂದರೆ ಮಧ್ಯಾಹ್ನ ಸಾಂಬಾರು ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ನಾನಿವತ್ತು ಸೋರೆಕಾಯಿ ಬಸ್ಸಾರು ಮಾಡೋಣ ಅಂತ ಹೇಳಿ ಅದನ್ನು ಕೂಡ ಸಾಂಬಾರನ್ನು ಮಾಡಿಟ್ಬಿಟ್ಟೆ ನಾನು ಸ್ನಾನ ಪೂಜೆ ಅಂತ ಆ ಕಡೆ ಹೋಗೋಣ ಅಂತ ಹೇಳಿ. ಇವಾಗ ಪಲ್ಯ ಆಗಿದೆ, ಇನ್ನೇನು ಇಡ್ಲಿ ಬ್ಯಾಟರ್ ಆಗಿದೆ, ಚಟ್ನಿ ಕೂಡ ಆಗಿದೆ. ಇವಾಗ ಸೋರೆಕಾಯಿ ಪಲ್ಯ, ಸೋರೆಕಾಯಿ ಸಾಂಬಾರು ಮಾಡೋಣ. ಸೋರೆಕಾಯಿ ಸಾಂಬಾರನ್ನು, ಇದು ಸೋರೆಕಾಯಿ ನೋಡಿ ಒಂದೊಂದು ತರಕಾರಿಗಳು ಎಷ್ಟು ಡಿಫ್ರೆಂಟಾಗಿರುತ್ತೆ ಅಂದರೆ ನೋಡೋದಕ್ಕೆ ಅಷ್ಟು ಖುಷಿಯಾಗುತ್ತೆ. ಈ ಸೋರೆಕಾಯಿನ ಸ್ವಲ್ಪ ಬಲ್ತಿದ್ದರೆ ಮಾತ್ರ ಮೇಲ್ಗಡೆ ಸಿಪ್ಪೆನೂ ಒಳಗಡೆ ತಿರಳನ್ನು ತೆಗಿಬೇಕು, ಇಲ್ಲ ಅಂದರೆ ಹಾಗೆ ತೊಳೆದುಬಿಟ್ಟು ಹಚ್ಚಿ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿತ್ತು, ನಂಗೆ ಆ ತರಕಾರಿ ನೋಡಿನೇ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ನಾನಿವತ್ತು ಇದು ಅಂತ ಅಂದರೆ ಮೇಲ್ಗಡೆ ಸಿಪ್ಪೆ ಬಲ್ತಿಲ್ಲ, ನಾನು ಇವತ್ತು ಅದನ್ನು ಹಚ್ಚಿಬಿಟ್ಟು ಎರೆದಿಟ್ಕೊಂಡು ಹಾಗೆ ಹಚ್ಚಿ ಇಂಗ್ರೀಡಿಯೆಂಟ್ಸ್ನೆಲ್ಲ ಏನೇನು ಬಸ್ಸಾರು, ಹುಳಿ ಸಾರು ಮಾಡ್ಬೋದು, ಬಸ್ಸಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಮತ್ತು ಹಾಗೆ ಹಸಿದನ್ನು ಕೂಡ ಇದನ್ನು ಕಟ್ ಮಾಡಿಬಿಟ್ಟು ಜ್ಯೂಸ್ ಮಾಡಿಕೊಂಡು ಅಂದರೆ ವಾರಕ್ಕೆ 2 ಸತಿ ನಿಯಮಿತವಾಗಿ ನಾವು ನಮ್ಮ ದೇಹಕ್ಕೆ ಸೇವಿಸ್ತಾ ಬಂದರೆ ಬೊಜ್ಜು ಅಂದರೆ ಅನಗತ್ಯ ಬೊಜ್ಜು ಅಂದರೆ ದೇಹ ದಪ್ಪ ದಪ್ಪ ಸಣ್ಣ ಆಗಬೇಕು ಅಂತಿರ್ತಾರಲ್ಲ ಅವ್ರಿಗೆ ಇದು ಸಖತ್ತು ಉಪಯೋಗ ಆಗುತ್ತೆ. ಅಂದರೆ ನಾವು ಯಾವಾಗಲೂ ವರ್ಷಕ್ಕೆ ಒಂದು ಸತಿನೋ 6 ತಿಂಗ್ಳಿಗೆ ಒಂದು ಸತಿನೋ ಅಲ್ಲ, ವಾರಕ್ಕೆ 2 ಸತಿ ಜ್ಯೂಸ್ ಮಾಡ್ತಾ ಕುಡಿತಾ ಬರಬೇಕು. ನೋಡಿ ಬಸ್ಸಾರಿಗೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಪಲ್ಯ ಅಂದರೆ ಕಾಳು ಒಗ್ಗರಣೆಗೂ ಕೂಡ ಸಪ್ರೇಟಾಗಿ ಈರುಳ್ಳಿ ಕಾಯಿ ಎಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಬೇಳೆ ಮತ್ತು ಹಚ್ಚಿಟ್ಕೊಂಡಿರ್ತಕ್ಕಂಥ ಸೋರೆಕಾಯಿನ ನಾವು ಕುಕ್ಕರ್ಗೆ ಹಾಕಿ ಕೂಗಿಸ್ಬಾರ್ದು, ಅಂದರೆ ಅದನ್ನು ಇನ್ನೇನು ವಿಸಲ್ ಬರುತ್ತೆ ಅನ್ನೋ ಅಷ್ಟು ಮಟ್ಟಿಗೆ ಆಫ್ ಮಾಡಬೇಕು. ಯಾಕೆ ಅಂದರೆ ಸೋರೆಕಾಯಿ ಜಾಸ್ತಿ ಬೆಂದು ಬೇಳೆನೂ ಕೂಡ ಕೂಗ್ಸಿದ್ರೆ ಎಲ್ಲ ಕದರಿ ಬಿಡ್ತವೆ, ಕಾಳನ್ನ ಒಗ್ಗರಣೆ ಹಾಕೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಕುಕ್ಕರ್ನ ಕೂಗೋದಕ್ಕೂ ಮುಂಚೆನೇ ಆಫ್ ಮಾಡಬೇಕು. ಆಫ್ ಮಾಡಿದ್ರೆ ಕಾಳೆಲ್ಲ ಒಗ್ಗರಣೆ ಹಾಕೋದಕ್ಕೆ ಉಡಿ ಉಡಿ ಥರ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಇವಾಗ ಮಸಾಲೆ ರುಬ್ಕೊಳೋದಕ್ಕೆ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವಿನ ಸೊಪ್ಪು ಇಷ್ಟನ್ನು ಒಂದು ಸ್ಪೂನ್ ಎಣ್ಣೆ ಬಿಟ್ಕೊಂಡು ಫ್ರೈ ಮಾಡ್ಕೊಬೇಕು. ಮೊದಲೆಲ್ಲ ಬೆಂಕೀಲಿ ಅಂದರೆ ಒಲೆ ಹಚ್ತಾ ಇದ್ವಲ್ಲ, ಬೆಂಕಿಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪೆಲ್ಲ ಸುಟ್ಟು ಹಾಕ್ಕೊಂಡು ಬಸ್ಸಾರನ್ನ ಮಾಡ್ತಾಯಿದ್ದು. ಈಗ ಒಲೆಗಳಿಲ್ದದ ಕಾರಣ ಈ ಒಂದು ಬಾಣಲಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿದು ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಹುಳಿ ಸಾರಿಗೆಲ್ಲ ಹಸಿದ್ದೇ ಹಾಗಾಗಿ ಉಪಯೋಗಿಸಿದ್ರೆ ಚೆನ್ನಾಗಿರುತ್ತೆ. ಆದರೆ ಬಸ್ಸಾರಿಗೆ ಮಾತ್ರ ಇದೇ ಈ ರೀತಿ ಹುರ್ಕೊಂಡೇ ಹಾಕ್ಕೊಬೇಕು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿನೂ ಹಾಕ್ಕೊಂಡು 1ರಿಂದ 1-2 ನಿಮಿಷ ಕಡಿಮೆ ಉರಿ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ನಾವು ಕಾಯಿನೂ ಕೂಡ ಸೇರಿಸಿ, ಹುಳಿ ಸಾರಿಗೆ ಕಾಯಿ ಮತ್ತು ಈರುಳ್ಳಿ ಪ್ರಮಾಣ ಜಾಸ್ತಿ ಇರಬೇಕು. ಬಸ್ಸಾರಿಗೆ ಕಾಯಿ, ಹುರ್ಗಾಳು ಪುಡಿ, ಮಸಾಲೆ ಇದೆಲ್ಲ ಸ್ವಲ್ಪ ಕಡಿಮೆ ಇರಬೇಕು. ಕೊತ್ತಂಬರಿ ಸ್ವಲ್ಪನ ಸೇರಿಸಿ ಹಾಕಿದ್ರೆ ಬಸ್ಸಾರು ತಿಳಿಯಾಗಿರಬೇಕು. ಗಟ್ಟಿಯಾದರೆ ಬಸ್ಸಾರು ಅಷ್ಟು ಟೇಸ್ಟ್ ಅನಿಸಲ್ಲ, ಸಾಂಬಾರು ತಿಳಿ ಇರಬೇಕು. ಇವಾಗೆಲ್ಲ ಅಂದರೆ ಫ್ರೈ ಮಾಡಿದ್ದಾಗಿದೆ. ಇದನ್ನೊಂದು ಬೌಲ್ಗೆ ತಕ್ಕೊಂಬಿಡೋಣ. ಯಾಕೆಂದರೆ ಸ್ವಲ್ಪ ಅದು ಬಿಸಿ ಆರಬೇಕು. ಮಿಕ್ಸಿ ಜಾರ್ಗೆಲ್ಲ ಹಾಕಬೇಕು ಅಂದರೆ ಸ್ವಲ್ಪ ಬಿಸಿಯಾಗಿ ಬಿಸಿಯೆಲ್ಲ ಆರ್ಕೊಳ್ಳಿ. ಅಷ್ಟೊತ್ತಿಗೆ ಅದಕ್ಕೆ ನಾವು ಹುರುಗಾಳು ಪುಡಿ, ಹುಣಸೆಹಣ್ಣು ಎಲ್ಲ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ, ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ, ಮತ್ತು ಸ್ವಲ್ಪ ಸಾಂಬಾರನ್ನ ರುಬ್ಬೋದಕ್ಕೆ ನಾವು ಕಾಳು ಬೆಂದಿರ್ತಕ್ಕಂಥ ಕಾಳನ್ನು ಸೇರಿಸ್ಕೊಬೇಕು ಬಸ್ಸಾರಿಗೆ. ಒಂದು ಸ್ಪೂನ್ ಅಂದರೆ ಒಂದು ಎರಡು ಸ್ಪೂನಷ್ಟು ಕಾಳನ್ನು ಸೇರಿಸಿ ಇಟ್ಕೊಬೇಕು. ಇವಾಗ ಸಪ್ಪೆಸರಿಂದ ಕಾಳನ್ನು ಬೇರ್ಪಡಿಸಿ ಸ್ವಲ್ಪ ಬಿಸಿ ಆರೋದಕ್ಕೆ ಒಂದು ತಟ್ಟೆಗೆ ಆರಾಕೋಣ. ಯಾಕೆಂದರೆ ಸ್ವಲ್ಪ ಹಿಂಡಿ ಬಿಟ್ಟು ನಾವು ಕಾಳನ್ನು ಹಿಂಡಿ ಒಗ್ಗರಣೆ ಮಾಡಿದ್ರೆ ಕಾಳಿನ ಟೇಸ್ಟು ಪಲ್ಯ ಥರ ಉಡು ಉಡಿ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕಾಳನ್ನ ಹಾರಿಟ್ಕೊಂಡು ಸಪ್ಪೆಸರನ್ನ ಆ್ಯಡ್ ಮಾಡ್ಕೊಂಡು ನೀರು ಹಾಕಿ ರುಬ್ಬಿದ್ರೆ ಬಸ್ಸಾರು ಅಷ್ಟು ಟೇಸ್ಟ್ ಬರೋದಿಲ್ಲ. ಸಪ್ಪೆಸರಲ್ಲೇ ನಾವು ಸಾಂಬಾರನ್ನು ಕೂಡ ರುಬ್ಕೊಬೇಕು. ಇದು ಒಂದು 5ರಿಂದ 10 ನಿಮಿಷ ಕಾಳು ಹಾರ್ಕೊಳ್ಳಿ. ಈಗ ಮಸಾಲೆ ರುಬ್ಬಿದ್ದಾಗಿದೆ. ಈಗ ಸಾಂಬಾರನ್ನ ನಾವು ಒಗ್ಗರಣೆ ಮಾಡೋಣ. ಸಾಂಬಾರನ್ನ ಒಗ್ಗರಣೆ ಮಾಡಿದ್ರೂ ಆಯಿತು, ಇಲ್ಲ ಅದೇ ಹಾಗೆ ಕುದಿಸಿದ್ರು ಸಾರು ಚೆನ್ನಾಗಿರುತ್ತೆ. ನಾವು ಒಂದು ಸ್ವಲ್ಪ ಒಗ್ಗರಣೆ ಮಾಡಿಬಿಡೋಣ. ಒಂದು ತಪ್ಪಲೆನ ಸ್ಟವ್ ಮೇಲೆ ಅದೇ ಕಾಳು ಬೇಯಿಸಿರೋ ಬೇರೆ ತಪ್ಪಲೆಗೆ ನಾವು ಒಂದು ಸ್ಪೂನ್ ಎಣ್ಣೆ, ಸಾಸಿವೆ ಹಾಕಿ, ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿ, ಈರುಳ್ಳಿ ಏನು ಹಾಕೋದು ಬೇಕಾಗಲ್ಲ, ಹಾಕಿದ್ರೆ 2 ಎಸಳು ಬೆಳ್ಳುಳ್ಳಿನ ಹಾಕ್ಬೋದು, ಈರುಳ್ಳಿ ಏನು ಬೇಕಾಗಲ್ಲ ಬಸ್ಸಾರು ಒಗ್ಗರಣೆಗೆ. ಇವಾಗ ನಾವು ಸ್ವಲ್ಪ ಫ್ರೈ ಮಾಡಿಬಿಟ್ಟು ರುಬ್ಕೊಂಡಿರ್ತಕ್ಕಂಥ ಮಸಾಲೆನ ನಾವಿವಾಗ ಸಾಂಬಾರಿಗೆ ಸೇರಿಸೋಣ. ಅಂದರೆ ಅದು ನಾವು ಈಗ ಕೆಲವೊಂದು ಕಡೆಯಲ್ಲಿ ಸಪ್ಪೆಸರು ಮತ್ತು ಖಾರನ ಜೊತೆ ಮಾಡಿ ಮಿಕ್ಸ್ ಮಾಡಿ ಮರಳೋಕ್ಕೆ ಹಾಕ್ತಾರೆ. ಆದರೆ ಆ ರೀತಿ ಮಾಡಬಾರ್ದು. ಖಾರನ ಕುದಿಸಿ, ಅಂದರೆ ಒಗ್ಗರಣೆಗೆ ಹಾಕಿ ಖಾರನ ಕುದಿಸಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಖಾರನ ಕುದಿಬೇಕು. ಅದು ಕುದ್ದ ಮೇಲೆ, ಚೆನ್ನಾಗಿ ಖಾರ ಕುದ್ದ ಮೇಲೆ ಸಪ್ಪೆಸ್ರನ್ನ ಆ ಮಸಾಲೆಗೆ ಆ್ಯಡ್ ಮಾಡಿದರೆ ಬಸ್ಸಾರಿನ ಟೇಸ್ಟು ಅದೇ ಟೇಸ್ಟ್ ಬೇರೆ. ಈ ರೀತಿ ಮಾಡಿ ನೋಡಿ ನೀವು ಕೂಡ, ನಿಮಗೂ ಅದೇ ಸಾರು. ಅಂದರೆ ನಮ್ಮೂರ ಕಡೆ ಅದೇ ಥರ ಮಾಡ್ತಿದ್ದು. ಇಲ್ಲಿ ನಾನು ಮದುವೆ ಆಗಿ ಬಂದಮೇಲೆ ನಮ್ಮ ಅತ್ತೆಯವ್ರ ಮನೆ, ಅಂದರೆ ನನ್ನ ಗಂಡನ ಮನೇಲಿ ಈ ರೀತಿ ಸಾಂಬಾರನ್ನ ಕುದಿಸ್ತಾರೆ. ಒಂದು ಸ್ವಲ್ಪ ಬೇರೆ ಕಡೆಗೂ ನಮ್ಮ ಕಡೆಗೂ ಬೇರೆ ಕಡೆಗೂ ಒಂದು ಸ್ವಲ್ಪ ಚೇಂಜ್ ಚೇಂಜ್ ಇರುತ್ತೆ. ಅದು ಅಷ್ಟರಲ್ಲೇ ಟೇಸ್ಟು ಕೂಡ ಚೇಂಜ್ ಆಗುತ್ತೆ. ಈ ರೀತಿ ಬಸ್ಸಾರು ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ನೋಡಿ. ಮತ್ತು ನೋಡಿ, ಇದನ್ನು ಈಗ ಕಾಳು ಒಗ್ಗರಣೆ ಮಾಡ್ಕೊಂಬಿಡೋಣ ಅಂತ ಹೇಳಿ ಸಣ್ಣದಾಗಿ ಒಂದು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಇಷ್ಟನ್ನು ಹಚ್ಚಿ ಒಗ್ಗರಣೆಗೆ ಹಾಕಿದ್ದೀನಿ. ಈರುಳ್ಳಿ ಒಂದೆರಡು ನಿಮಿಷ ಫ್ರೈ ಆದಮೇಲೆ ಕಾಯನ್ನು ಹಾಕಿ ಅದನ್ನು ಕೂಡ ಸಣ್ಣ ಉರಿಲಿ, ಅಂದರೆ ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕು. ಯಾಕೆಂದರೆ ಜಾಸ್ತಿ ಉರಿ ಇಟ್ಕೊಂಡ್ರೆ ಒತ್ತು ಈರುಳ್ಳಿ ಎಲ್ಲ ಒತ್ತಿ ಕಲರು ಕೂಡ ಚೇಂಜ್ ಆಗುತ್ತೆ, ಟೇಸ್ಟು ಕೂಡ ಚೇಂಜ್ ಆಗುತ್ತೆ. ಅದರಿಂದ ನೋಡಿ, ಹಿಂಡಿಟ್ಕೊಂಡಿರ್ತಕ್ಕಂಥ ಸೋರೆಕಾಯಿ ಮತ್ತು ಬೇಳೆನ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದ್ರೆ ಕಾಳು ಕೂಡ ರೆಡಿ ಆಯಿತು. ಇದಕ್ಕೆ ಮುದ್ದೆ ಮಾಡ್ಕೊಂಡು ಊಟ ಮಾಡಿದ್ರೆ ಒಬ್ಬಟ್ಟು, ಯಾವುದೇ ಒಬ್ಬಟ್ಟು ಅಡುಗೆಗಿನ್ನ ಕಡಿಮೆ ಇರಲ್ಲ. ಬಸ್ಸಾರು ಮುದ್ದೆ ಅಂದರೆ ಹಳ್ಳಿ ಕಡೆ ಆಗಲಿ ಟೌನ್ ಕಡೆ ಆಗಲಿ, ಇವಾಗ ಹಳ್ಳಿ ಕಡೆ ಅಂತಲೇ ಅಲ್ಲ, ಸಿಟಿಗಳ ಕಡೆಯಲ್ಲೂ ಬಸ್ಸಾರು ಮುದ್ದೆ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ಈಗ ಆಲ್ಮೋಸ್ಟ್ ಆಲ್ ನನ್ನ ಸಾರು ಕೂಡ ಆಯಿತು, ಕಾಳು ಆಯಿತು. ಈಗ ನಾನು ಇಲ್ಲಿಗೆ ಅಡುಗೆ ಮನೆ ಕೆಲಸ ಮುಗೀತು. ಈಗ ಆಲ್ರೆಡಿ ಅಲ್ಲ 10:30 10 ಗಂಟೆ ಆಗಿದೆ. 10 ಗಂಟೆ ನಾನು ಇವಾಗ ಮತ್ತೆ ಸ್ನಾನ ಮಾಡ್ಕೊಂಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಸ್ನಾನ ಮಾಡ್ಕೊಂಬಂದು ದೇವಸ್ಥಾನಕ್ಕೆ ಹೋಗೋಕ್ಕೆ ಬೇಗ ಬೇಗ ರೆಡಿ ಮಾಡ್ಕೊತೀವಿ. 12 ಗಂಟೆವರೆಗೂ ಇರ್ತಾರೆ ದೇವಸ್ಥಾನದ ಹತ್ರ. ಅದಕ್ಕೋಸ್ಕರ ಬೇಗ ಬೇಗ ಇವಾಗ ಹೋಗಿ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಪೂಜೆ ಮಾಡಿ ಬೇಗ ಹೊರಡ್ತೀನಿ. ಇವಾಗ ಒಂದು ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ಹೂವು ಎಲ್ಲ ಎತ್ತಿ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಪೂಜೆ ಮಾಡ್ದಲೇ ದೇವಸ್ಥಾನ ಕೆಲಸ ನಾನು ಬೇಗ ಆಗುತ್ತೆ ಅಂತ ಹೇಳಿ ಅಡುಗೆ ಮನೆಗೆ ಹೋದೆ. ಸಾಂಬಾರು ಮಾಡ್ತಾ ಕೂತ್ಕೊಂಡ್ನಲ್ಲ, ಸ್ವಲ್ಪ ಟೈಮ್ ಆಗೋಯಿತು. ಅದರಿಂದ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದನ್ನು ಬಿಟ್ಟು ಬಂದು ದೇವ್ರ ಮನೆಯೂ ಕ್ಲೀನ್ ಮಾಡ್ಕೊಂಡು ನಾನು ಸ್ನಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟೆ. ಸ್ನಾನ ಮಾಡ್ಕೊಂಬಂದು ಸಿಗ್ತೀನಿ. ಸ್ನಾನ ಮಾಡಿ ನಾನು ನಿಮ್ಮನ್ನು ದೇವಸ್ಥಾನಕ್ಕೆ ಕರ್ಕೊಂಡೋಗ್ತೀನಿ.
ನೀವು ಇಲ್ಲಿವರೆಗೂ ನೋಡಿದ್ದು ಬೆಳಗ್ಗೆಯಿಂದ ಇಲ್ಲಿವರೆಗೂ ಆಗಿರ್ತಕ್ಕಂಥ ವ್ಲಾಗ್. ಅಂದರೆ ಹೀಗೆ ಹೋಗಿ ಪೂಜೆ ಮಾಡಿ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ಅಂದರೆ ನಮ್ಮೂರಿನ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಹೋಗ್ತೀನಿ. ಅಲ್ಲಿ ಕೂಡ ನಿಮಗೆ ವಿಡಿಯೋನ ಶೇರ್ ಮಾಡ್ತೀನಿ, ದೇವಸ್ಥಾನ ಹೇಗಿದೆ ಅಂತ. ನಮ್ಮೂರಿಗೆ ಅದು ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ನಾನಿವತ್ತು ಅಲ್ಲಿಗೆ ಹೋಗೋಣ ಅಂತ ಒಳಗೆ ಎದ್ದು ಇಲ್ಲಿವರೆಗೂ ಏನು ಕೆಲಸ ಮಾಡಿದ್ದೀನಿ, ಇಲ್ಲಿಂದ ಮುಂದಕ್ಕೆ ಏನು ಮಾಡ್ತೀನಿ ಅನ್ನೋದನ್ನು ಇವಾಗ ಶೇರ್ ಮಾಡ್ತೀನಿ. ವಿಡಿಯೋನ ನೋಡೋಣ.
ಪೂಜೆ ಕೂಡ ಆಯಿತು. ಪೂಜೆ ಆದಮೇಲೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ತಿಂಡಿ ಕೊಡಬೇಕಿತ್ತು. ನಾನು ದೇವಸ್ಥಾನದಿಂದ ಬಂದಮೇಲೆ ತಿಂದ್ರಾಯಿತು, ಸ್ನಾನ ಮಾಡಿ ಎಲ್ಲ ರೆಡಿಯಾಗಿಬಿಟ್ಟೆ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ತಿನ್ನೋಣ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಮಾತ್ರ ನಾನಿಲ್ಲಿ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ನೀವು ನೋಡ್ಬೋದು ಹೇಗೆ ಕೆಲಸ ಮಾಡಿದ್ರು ಬೇಗ ಬೇಗ ಮುಗಿಸಿದ್ರು ಹೆಣ್ಮಕ್ಳಿಗೆ ಅಡುಗೆ ಮನೆ ಕೆಲಸ ಮುಗಿಯೋದೇ ಇಲ್ಲ. ಅದರಿಂದ ನಮ್ಮನೆಯವ್ರಿಗೆ ಮಾತ್ರ ತಿಂಡಿ ಕೊಡ್ತಾಯಿದ್ದೀನಿ. ಯಾಕೆಂದರೆ ದೇವಸ್ಥಾನಕ್ಕೆ ಸ್ನಾನ ಮಾಡಿ ರೆಡಿ ಆದಮೇಲೆ ತಿಂಡಿ ತಿಂದರೆ ಅಷ್ಟು ಮನಸ್ಸಿಗೆ ಸಮಾಧಾನ ಆಗಲ್ಲ. ಅದರಿಂದ ನಾನು ಬೇಗ ಬೇಗ ತಿಂಡಿ ಕೊಟ್ಟು ಅವ್ರಿಗೆ ನಾನು ಒಂದು ಸ್ವಲ್ಪ ಹೂವು ಕಿತ್ತು ಆಚೆ ಎಲ್ಲ ನಮ್ಮ ಮನೆ ಹತ್ರನೇ ನಾನು ಹೂವಿನ ಗಿಡಗಳೆಲ್ಲ ತುಂಬ ಜಾಸ್ತಿ ಹಾಕಿದ್ದೀನಿ. ನೋಡ್ಬೋದು, ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ ಹೋಮ್ ಟೂರ್ ಮಾಡಿ ಮೇಡಮ್ ಅಂತ. ದಯವಿಟ್ಟು ಒಂದು ಸ್ವಲ್ಪ ಟೈಮ್ ಬೇಕು ಹೋಮ್ ಟೂರ್ ಮಾಡೋದಕ್ಕೆ. ಯಾಕೆಂದರೆ ನಾನು ವಿಡಿಯೋ ಮಾಡೋದು ಇದು ರಿಂಗ್ ಲೈಟಲ್ಲಿ ನಾನು ಸ್ಟ್ಯಾಂಡ್ಗೆ ಮೊಬೈಲ್ನ ಹಾಕಿ ವಿಡಿಯೋ ಮಾಡ್ತೀನಿ ಜಾಸ್ತಿ. ಅದರಿಂದ ಮಕ್ಕಳೆಲ್ಲ ರಜಕ್ಕೆ ಬರಬೇಕಂದ್ರೆ ಇನ್ನೇನು ಎಕ್ಸಾಮ್ ಹತ್ರ ಬರ್ತಾ ಇದೆಯಲ್ಲ, ಎಕ್ಸಾಮ್ ಮುಗಿಸಿ ಮನೆಗೆ ಮಕ್ಕಳು ಬಂದಾಗ ವಿಡಿಯೋ ಮಾಡೋದಕ್ಕೆ ಬೇರೆಯವ್ರು ಇರಬೇಕಲ್ಲ, ಅದಕ್ಕೋಸ್ಕರ ಅವ್ರು ಬಂದಮೇಲೆ ನಮ್ಮ ಮನೆ ಹೋಮ್ ಟೂರನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟವಾದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಯಾಕೆಂದರೆ ಹಳ್ಳಿಗಳ ಕಡೆ ಯಾವ ರೀತಿ ಇರುತ್ತೆ ಜೀವನ ಎಲ್ಲರೂ ತೋರಿಸ್ತಾ ಇದ್ದಾರೆ. ಆದರೆ ನಮ್ಮ ಕಡೆ, ನಮ್ಮ ಹಳ್ಳಿ ಕಡೆ ನಾವು ಯಾವ ರೀತಿ ಅಂದರೆ ಕೆಲಸ ಮಾಡ್ತೀವಿ, ನಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ನೋದೊಂದು ಚಿಕ್ಕ ಆಸೆ ಅಷ್ಟೇ. ನೋಡಿ, ನಾನು ತರಕಾರಿ ಗಿಡನೂ ಕೂಡ ಹಾಕ್ತೀನಿ, ಬದನೆ ಗಿಡ, ಸೊಪ್ಪು, ಬೇರೆ ಬೇರೆ ತರಕಾರಿಗಳ್ನೂ ಕೂಡ. ನನಗೆ ಸ್ವಲ್ಪ ಗಿಡಗಳು ಅಂದ್ರೇ ತುಂಬ ಇಷ್ಟ. ಅದರಿಂದ ನೋಡಿ, ಒಂದು ಇಷ್ಟು ಚಿಕ್ಕ ಬದನೆ ಗಿಡದಲ್ಲಿ ಒಂದು 5ರಿಂದ 6 ಬದನೆಕಾಯಿ ಬಿಟ್ಟಿತ್ತು. ಅದನ್ನು ಕೂಡ ಇವತ್ತೇ ಕಿತ್ತು, ಅಂದರೆ ಇವತ್ತು ವಿಡಿಯೋ ಮಾಡ್ತಿದ್ನಲ್ಲ ಅದರಿಂದ ಇವತ್ತೇ ಕಿತ್ಕೊಂಡೋಗಿ ಬಲ್ತಿತ್ತು ಅಂತ ಅವನ್ನು ಎತ್ತಿಟ್ಕೊಂಡು ಆಮೇಲೆ ಹಾಗೆ ಹೂವನ್ನು ಕಿತ್ಕೊಂಡು ನಾನು ದೇವಸ್ಥಾನಕ್ಕೆ ಹೊರಟೆ. ನಾನು ನಿಮ್ಮ ಜೊತೆ ದೇವಸ್ಥಾನದ ವಿಡಿಯೋ ತೆಗಿಯೋಕ್ಕಾಗಿಲ್ಲ, ಯಾಕೆಂದರೆ ಜಾಸ್ತಿ ಜನ ಇದ್ದಿದ್ದರಿಂದ ವಿಡಿಯೋ ದೇವಸ್ಥಾನದೊಳಗಡೆ ಅಷ್ಟು ಕ್ಲಿಯರಾಗಿ ಮಾಡೋಕ್ಕಾಗಿಲ್ಲ. ನಾನು ದೇವಸ್ಥಾನದ ಹತ್ರ ಹೋಗಿರೋದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನನ್ನ ಮುಂದಿನ ವಿಡಿಯೋಗಳಲ್ಲಿ ದೇವಸ್ಥಾನ, ನಮ್ಮೂರಿನ ಶಕ್ತಿ ದೇವತೆ ಅಂದರೆ ನಮಗೆಲ್ಲ ಇಷ್ಟ ದೇವತೆ ಅಂತಲೇ ಹೇಳ್ತಕ್ಕಂಥ ಕೋಡಮ್ಮ ಯಾವ ರೀತಿ ಇದೆ ಅನ್ನೋದನ್ನು ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಾಗಿ ಇವತ್ತು ತೋರಿಸೋಣ ಅಂತಲೇ ಈ ವಿಡಿಯೋನ ಶೂಟ್ ಮಾಡಿದೆ. ಆದರೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಜನ ಜಾಸ್ತಿ ಇದ್ದರು, ಇವತ್ತು ವಿಡಿಯೋ ಮಾಡೋದಕ್ಕೆ ಕಷ್ಟ ಅಂತ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ದೇವಸ್ಥಾನ, ದೇವರು ಯಾವ ರೀತಿ ಇದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ತೋರ್ಸೋಕ್ಕಾಗಿಲ್ಲ. ನಾನು ದೇವಸ್ಥಾನದವರೆಗೂ ಮಾತ್ರ ಹೋಗಿ ಒಳಗಡೆ ಹೋದೆ ಅಷ್ಟೇ. ನನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Thank you for watching.